ಭಾಳಷ್ಟು ಜನ ನಾನು ಯೂಟ್ಯೂಬಲ್ಲಿ 2 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ಹಾಗಾದರೆ ನನಗೆ ಯೂಟ್ಯೂಬ್ ಅವರು ಎಷ್ಟು ಹಣ ಕೊಡ್ತಾ ಇರ್ಬೋದು ಅಂತ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಾರೆ. ಸೊ ಯೂಟ್ಯೂಬ್ ಹಣ ನನಗೆ ಸಿಗ್ತಾ ಇದೆಯಾ, ಎಷ್ಟು ಸಿಗ್ತಾ ಇದೆ, ಯಾವಾಗ ನನಗೆ 1000 ಸಬ್ಸ್ಕ್ರೈಬರ್ಸ್ ಆದರು, ಮತ್ತು ಎಷ್ಟು ನಾನು ತಿಂಗಳು ತಿಂಗಳು ಯೂಟ್ಯೂಬಿಂದ ಹಣ ಪಡಿತಾ ಇದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ರಮಣಿ ಯೂನಿವರ್ಸಲ್ ಮೆಡಿಟೇಷನ್ಗೆ ಸ್ವಾಗತ, ಸುಸ್ವಾಗತ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನನ್ನ ಪ್ಯಾಷನಿಂದ. ನಾನು ಮೆಡಿಟೇಷನ್ ಹೇಳ್ಕೊಡ್ಬೇಕು ಮತ್ತು ಮೋಟಿವೇಶನ್ ಕೊಡಬೇಕು ಅನ್ನೋದಕ್ಕೋಸ್ಕರ ನಾನು ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ್ದು. ಮಾಸ್ಟರ್ಸ್ನ ನಾನು 2011 ಅಂದರೆ 2011ಲ್ಲೇ ನಾನು ಮುಗಿಸಿದ್ದೆ. 2008 2009ಲ್ಲೇ ಬ್ರಹ್ಮಜ್ಞಾನ ಮುಗಿಸಿದ್ದೆ. ಆದರೂ ನಾನು B.Ed ಮಾಡಿ, ಮ್ಯಾಥಮೆಟಿಕ್ಸಲ್ಲಿ MSc ಮಾಡಿ, MPhil ಮಾಡಿ, ಹಾಗೇ ನ್ಯೂರೋ ಎಜುಕೇಷನಲ್ಲಿ ರಿಸರ್ಚು ಮಾಡಿ, ಮೆಡಿಟೇಷನ್ ನನಗೆ ತುಂಬ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಮೆಡಿಟೇಷನ್ ಹೇಳ್ಕೊಡ್ಬೇಕು ಅನ್ನೋ ಒಂದು ಪ್ಯಾಷನ್ ಇತ್ತು. ಸರಿ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಿಂದ ನಾನು ತುಂಬ ಜನಕ್ಕೆ ಹೇಳ್ಕೊಡ್ಬೇಕು ಅಂತಲೂ ಅನ್ನಿಸ್ತಾ ಇತ್ತು. ಕೆಲಸಕ್ಕೆ ಹೋಗ್ಕೊಂಡು ಟೀಚರಾಗಿ ಈ ಯೂಟ್ಯೂಬ್ ಮಾಡಿಕೊಂಡು ನಾನು ಮೆಡಿಟೇಷನ್ನನ್ನು ಸೈಡಾಗಿ ಹೇಳ್ಕೊಡ್ಬೋದು ಪಾರ್ಟ್ ಟೈಮ್ ಜಾಬ್ ಥರ ಅಂತ ಅಂದ್ಕೊಂಡೆ. ಅದು ಜಾಬ್ ಅಂತಲ್ಲ, ಅದು ಪ್ಯಾಷನ್ ಅಂತ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬು ನನಗೆ ಹಣ ಕೊಡೋದಕ್ಕೆ ಕಂಡೀಷನ್ಸ್ ಇದೆ. ಏನಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಹಾಗೆ 4000 ವಾಚ್ ಟೈಮ್ ಅವರ್ಸ್ ಆಗಬೇಕು. ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ನಾನು ಕೆಲಸದಲ್ಲೇ ಬ್ಯುಸಿ ಆಗಿದ್ದೆ. ಇವಾಗ ನಾನು ಸ್ವಲ್ಪ ಕೆಲಸದಿಂದ ಬ್ಯುಸಿ ಇಲ್ಲ. ಇವಾಗ ನಾನು ಈ ಯೂಟ್ಯೂಬ್ ವೀಡಿಯೋಸ್ ಮಾಡೋದನ್ನೇ ನಾನು ರೆಗ್ಯುಲರ್ ಆಗಿ ಕಂಟೆಂಟ್ ಕ್ರಿಯೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಮುಂಚೆ ಹಾಗಿರಲಿಲ್ಲ. ಕೆಲಸಕ್ಕೆ ಹೋಗ್ಕೊಂಡು ನಾನು ಈ 2 ಇಯರ್ಸ್ ನಾನು ಹೇಗೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಈ ರೀಸೆಂಟಾಗಿ ಮಾರ್ಚಲ್ಲಿ 1000 ಸಬ್ಸ್ಕ್ರೈಬರ್ಸ್ ನನಗೆ ಕಂಪ್ಲೀಟ್ ಆಗಿದ್ದು, ಹಾಗೆ 4000 ವಾಚ್ ಟೈಮ್ ಅವರ್ಸ್ ಆಗಿದ್ದು ಈ ಏಪ್ರಿಲಲ್ಲೇ ಆಗಿದ್ದು. 4000 ವಾಚ್ ಟೈಮ್ ಅವರ್ಸ್ ಆಗೋಗಿದೆ, 1000 ಸಬ್ಸ್ಕ್ರೈಬರ್ಸ್ ಆಗೋಗಿದೆ, ಮತ್ತು ಹಣನೂ ಬರ್ತಾ ಇರ್ಬೋದಲ್ಲ ಮೇಡಮ್ ನಿಮಗೆ ಅಂತ ಅಂದ್ಕೊಂಡ್ರೆ ಇಲ್ಲ, ಮಾನಿಟೈಸೇಷನ್ ಏನೋ ಆಗಿದೆ. ನೀವು ಅಂದ್ಕೊಳ್ಳೋ ಹಾಗೆ ಮಾನಿಟೈಸೇಷನ್ ಆಗಿದ ತಕ್ಷಣವೇ ನಿಮಗೆ ದುಡ್ಡು ಬರೋದಿಲ್ಲ. ಮಾನಿಟೈಸೇಷನ್ ಆಗಿ ಆವಾಗಿಂದ ನಿಮಗೆ ಯಾವ್ಯಾವ ವೀಡಿಯೋಸು ಅಂದರೆ ಹಿಂದೆ ಹಾಕಿರೋ ವೀಡಿಯೋಸ್ಗೆ ಯಾವಾಗ ಮಾನಿಟೈಸೇಷನ್ ಆಗಿರುತ್ತೋ ಅದರ ಮೇಲೇ ನಿಮಗೆ ದುಡ್ಡು ಸ್ಟಾರ್ಟ್ ಆಗೋದು. ಅಂದರೆ 2 ವರ್ಷದ ಹಿಂದೆ ನೀವು ಹಾಕಿರೋ ವೀಡಿಯೋಸ್ಗೆ ಯಾವಾಗ ಮಾನಿಟೈಸೇಷನ್ ಆಗುತ್ತೋ ಆ ಟೈಮಿಂದ ನಿಮಗೆ ದುಡ್ಡು ಸ್ಟಾರ್ಟ್ ಆಗುತ್ತೆ. ಅಂದರೆ ಅಷ್ಟುವರೆಗೂ ಆ 2 ವರ್ಷವರೆಗೂ ನಾನು ಏನೇನು ವೀಡಿಯೋಸ್ ಹಾಕಿದ್ನೋ ಆ ಟೈಮ್ಗೆಲ್ಲ ಎಷ್ಟು ವಾಚ್ ಟೈಮ್ ಅವರ್ಸ್ ಓಡಿದೆ ಅದಕ್ಕೆಲ್ಲನೂ ಯೂಟ್ಯೂಬ್ ದುಡ್ಡು ಕೊಡೋದಿಲ್ಲ. ಅಂದರೆ ಆವಾಗಿಂದ ಕೌಂಟ್ ಮಾಡುತ್ತೆ $1 $2 ಅಂತ. ಇನ್ನೂ ನನಗೆ ಗೊತ್ತಿರೋ ಹಾಗೆ ನಾನು ಸ್ಕ್ರೀನಲ್ಲಿ ಏನು ತೋರಿಸ್ತಾ ಇದ್ದೀನಿ, ನನಗೆ ಆಗಿರೋದು $1 ಮಾತ್ರನೇ. ಇನ್ನು ಗೂಗಲ್ ಆ್ಯಡ್ಸೆನ್ಸ್ ಬರಬೇಕು. ಅದು ಬರಬೇಕು ಅಂದರೆ $100 ಆಗಲೇಬೇಕು. $100 ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಮಿನಿಮಮ್ 8,000 ರೂಪಾಯಿ ಆಗಿರಬೇಕು. ಅಂದರೆ $100 8,000 ರೂಪಾಯಿ ಆದರೆ ಮಾತ್ರನೇ ಗೂಗಲ್ ಆ್ಯಡ್ಸೆನ್ಸ್ ಬರುತ್ತೆ. ಗೂಗಲ್ ಆ್ಯಡ್ಸೆನ್ಸ್ ಬಂದ ಮೇಲೇ ನಿಮಗೆ ನಿಮ್ಮ ಅಕೌಂಟ್ಗೆ ಅದು ಕನೆಕ್ಟ್ ಆದಾಗ ನಿಮಗೆ ಅಮೌಂಟ್ ಬರೋದು. ಇನ್ನೂ ನನಗೆ ಗೂಗಲ್ ಆ್ಯಡ್ಸೆನ್ಸು ಬಂದಿಲ್ಲ, ಹಾಗೆ ನನಗೆ ಗೂಗಲ್ ಅಕೌಂಟ್ಗೆ ನಾನು ಕನೆಕ್ಟೂ ಆಗಿಲ್ಲ, ನನ್ನ ಅಕೌಂಟು ಅಲ್ಲಿಗೆ ಕನೆಕ್ಟ್ ಆಗಿಲ್ಲ. ಯೂಟ್ಯೂಬಿಂದ ನನಗೆ ಯಾವ ಹಣನೂ ಬರ್ತಾ ಇಲ್ಲ. ಬಟ್ ಇಲ್ಲಿ ಮಾನಿಟೈಸೇಷನ್ ಆಗಿ ಎಲ್ಲ ವೀಡಿಯೋಗೂ ಇಷ್ಟಿಷ್ಟು ಅಂತ ಬರ್ತಾ ಇದೆ. ಸ್ಟಿಲ್ ನಾನು $1 ಇದ್ದೀನಿ. ಅಂದರೆ $1 ಅಂದರೆ ಲೆಕ್ಕ ಹಾಕ್ಕೊಳ್ಳಿ, 80 ರೂಪಾಯಿವರೆಗೂ ಮಾತ್ರನೇ ಸಂಪಾದನೆ ಮಾಡಿದ್ದೀನಿ. ಇಷ್ಟೇ ನನ್ನ ಯೂಟ್ಯೂಬ್ ಇನ್ಕಮ್ಮು. ಯಾವುದಾದ್ರೂ ಕೆಲಸ ಮಾಡಿಕೊಂಡು ನೀವು ಯೂಟ್ಯೂಬನ್ನು ಮಾಡ್ಬೋದು. ಆಮೇಲೆ ನಿಮಗೆ ಅಕಸ್ಮಾತ್ ಅರ್ನಿಂಗ್ ಸ್ಟಾರ್ಟ್ ಆದಾಗ, ಅದು ಗೂಗಲ್ ಆ್ಯಡ್ಸೆನ್ಸ್ ಏನಾದರೂ ನಿಮಗೆ ಕನೆಕ್ಟ್ ಆದಾಗ ನಿಮ್ಮ ಅಕೌಂಟಿಗೆ, ನೀವು ಆವಾಗ ಬೇಕಾದರೆ ನೀವು ಕೆಲಸ ಬಿಡ್ಬೋದು. ಅದುವರೆಗೂ ಚೆನ್ನಾಗಿ ಒಳ್ಳೆ ಇನ್ಕಮ್ ಆಗೋವರೆಗೂ ಯೂಟ್ಯೂಬಿಂದ ನೀವು ಯಾವುದೇ ಕೆಲಸ ಮಾಡ್ತಾಯಿದ್ದೀರಾ ಅದನ್ನು ಮಾಡೋದೇ ಒಳ್ಳೆಯದು. ಯಾಕಂದರೆ ಬರೀ ಯೂಟ್ಯೂಬ್ನ ನಂಬ್ಕೊಂಡು ಜೀವನ ಮಾಡೋಕ್ಕೆ ಆಗೋದೇ ಇಲ್ಲ. ನಾನು ಹೇಳ್ದಂಗೆ 2 ವರ್ಷದಿಂದ ನನ್ನ ಸಂಬಳ ನೀವು ನೋಡೋಕ್ಕಿದ್ರೆ ಬರೀ 80 ರುಪೀಸ್ ಅಷ್ಟೇ. ಈ ವಿಡಿಯೋ ಏನಾದರೂ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಅನಿಸಿದ್ರೆ, ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮೆಡಿಟೇಷನ್ ಏನಾದರೂ ತಿಳ್ಕೊಬೇಕು ಅಂದರೆ ನನ್ನ ಹಳೆ ವೀಡಿಯೋಸ್ಗಳನ್ನೆಲ್ಲನೂ ಮೆಡಿಟೇಷನ್ನು ಮತ್ತು ಪ್ಯಾರಾಲಿಸಿಸ್ ಬಗ್ಗೆ ನಾನು ಕೆಲವೊಂದು ಟಿಪ್ಸ್ ಕೊಟ್ಟಿದ್ದೀನಿ, ಹೆಲ್ತ್ ಟಿಪ್ಸ್ ಕೊಟ್ಟಿದ್ದೀನಿ, ಅದನ್ನು ತಿಳ್ಕೊಳ್ಳಿ.